ಗುರು, ಅಮೆಝಾನ್ ಪ್ರೈಮ್ ನಲ್ಲಿ ಸ್ಕ್ರೋಲ್ ಮಾಡ್ತಿದ್ದಾಗ ತಮನ್ನಾ ಭಾಟಿಯಾ ಕಾಣ್ತು ಅಂತ ಮೂವಿ ಮೇಲೆ ಕ್ಲಿಕ್ ಮಾಡಿದೆ ಗುರು. ನೋಡ್ತಾ ನೋಡ್ತಾ ತಲೆ ಕೆಟ್ಟೋಯ್ತು ಸೀರಿಯಸ್ಲಿ. ಅದಕ್ಕೆ ನಿಮ್ಗೂ ಒಂಚೂರು ತಲೆ ಕೆಡಿಸ್ಬಿಡೋಣ ಅಂತ ಬಂದಿದ್ದೀನಿ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಪುಟ್ಟ ಹುಡುಗಿ ತಲೆನ ಕಟ್ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ತಗೊಂಬಂದಿದೆ. ಈ ಹುಡುಗಿ ಇರೋ ಊರಿನ ಹೆಸರು ಒದೇಲಾ ಅಂತ. ಸೊ ಈ ತಲೆನ ಹೇಗೆ ಕಡಿದ್ಲು ಅಂತ ಫ್ಲಾಶ್ ಬ್ಯಾಕ್ ನಲ್ಲಿ ಸ್ಟೋರಿ ಹೇಳ್ತಾರೆ. ಸ್ವಲ್ಪ ದಿನಗಳ ಮುಂಚೆ ಈ ಒದೇಲಾ ಅನ್ನುವ ಊರಿನಲ್ಲಿ ತಿರುಪತಿ ಅನ್ನುವ ಒಬ್ಬ ವ್ಯಕ್ತಿ ಇರ್ತಾನೆ. ಈತ ಊರಿನಲ್ಲಿ ಮದುವೆಯಾದ ಹುಡುಗಿಯರನ್ನೆಲ್ಲ ಮೊದಲ ರಾತ್ರಿ ದಿನ ಎತ್ತಾಕೊಂಡು ಬಂದು ಬಲಾತ್ಕಾರ ಮಾಡಿ ಸಾಯಿಸ್ಬಿಟ್ಟು ಅವರ ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಬಂದು ತನ್ನ ಟ್ರಂಕ್ ನಲ್ಲಿ ಇಟ್ಕೊಳ್ತಿದ್ದ. ಈ ವಿಚಾರ ಈ ತಿರುಪತಿಯ ಹೆಂಡತಿಗೆ ಗೊತ್ತಾಯ್ತು. ಸೊ ಅವ್ರೇನ್ ಮಾಡಿದ್ರು, ಒಂದು ಮಚ್ಚು ತಗೊಂಡೋಗಿ ತಿರುಪತಿಯ ಕತ್ತನ್ನ ಕತ್ತರಿಸ್ಬಿಟ್ರು. ಆ ಕತ್ತನ್ನ ಎತ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ಗೆ ಕೊಟ್ರು. ಪೊಲೀಸ್ನವರು ತಿರುಪತಿಯ ಹೆಂಡತಿಯನ್ನ ಅರೆಸ್ಟ್ ಮಾಡಿದ್ರು. ಈ ಕಡೆ ಪೋಸ್ಟ್ ಮಾರ್ಟಮ್ ಮಾಡಿದ ನಂತರ ಪೊಲೀಸ್ನವರು ಅಂಡ್ ಡಾಕ್ಟರ್ಗಳು ಎಲ್ಲರೂ ಸೇರ್ಕೊಂಡು ತಿರುಪತಿ ಬಾಡಿಯನ್ನ ಕಟ್ಬಿಟ್ಟು ಅವನ ಫ್ಯಾಮಿಲಿಗೆ ಕೊಟ್ರು. ಈಗ ಊರಿಗೆ ಕರೆ ತಂದು ತಿರುಪತಿಯನ್ನ ಅಂತ್ಯ ಸಂಸ್ಕಾರ ಮಾಡ್ಬೇಕು. ಆದ್ರೆ ಆತನ ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಯಾರು ಜನಗಳು ಬರ್ತಿಲ್ಲ. ಯಾಕಂದ್ರೆ ಅವನು ಅಷ್ಟೊಂದು ಕೆಟ್ಟವನು, ಅವನ ಅಂತ್ಯ ಸಂಸ್ಕಾರ ಮಾಡೋದೇನು ಅಂತ. ಇನ್ನು ಊರಿನ ಮುಖ್ಯಸ್ಥರಿಗೂ ಈ ವಿಚಾರ ಗೊತ್ತಾಗತ್ತೆ. ಅವರು ಊರಿನ ದೊಡ್ಡ ದೊಡ್ಡ ಜನಗಳೆಲ್ಲ ಜೊತೆ ಸೇರ್ಕೊಂಡು ಡಿಸ್ಕಸ್ ಮಾಡ್ತಾರೆ, ಇವನು ನಮ್ಮ ಊರಿನ ಹೆಣ್ಣು ಮಕ್ಕಳಿಗೆ ಇಷ್ಟೊಂದು ಹಿಂಸೆ ಕೊಟ್ಟ, ಇಷ್ಟು ಬೇಗ ಇವನ್ ಸತ್ತೋಗ್ಬಿಟ್ಟು ಅವನ ಆತ್ಮಕ್ಕೆ ಶಾಂತಿ ಸಿಕ್ಬಿಟ್ರೆ ಅವನ್ ಸಫರ್ ಪಟ್ಟಂಗೆ ಆಗೋದಿಲ್ಲ. ಸೊ ಅವನಿಗೆ ಮೋಕ್ಷ ಸಿಗ್ದಲೇ ಇರೋ ತರ ಸಮಾಧಿ ಶಿಕ್ಷೆ ಕೊಡೋಣ ಅಂತ ಊರ್ನವ್ರು ಡಿಸೈಡ್ ಮಾಡ್ತಾರೆ. ಅಂದ್ರೆ ಈತನಿಗೆ ಅಂತ್ಯ ಸಂಸ್ಕಾರ ಕೊಡೋದು ಬಿಟ್ಟು ಇವನ ದೇಹವನ್ನ ಸಮಾಧಿಯ ಒಳಗಡೆ ನಿಲ್ಲಿಸಿ ಅದನ್ನ ಕಪ್ಪು ಕೋಳಿಯ ರಕ್ತದಿಂದ ನೆನೆಸಿ ಊರ ಜನಗಳ ಕಿರುಬೆರಳಿನ ಉಗುರು, ಕಾಲ ಕೆಳಗಿನ ಮಣ್ಣು, ಹುಟ್ಟಿರುವ ಬಟ್ಟೆ ಜೊತೆಗೆ ಕಪ್ಪು ಎಳ್ಳು ಇವನ್ನೆಲ್ಲ ಕಟ್ಟಿ ಸಮಾಧಿಯೊಳಗೆ ಇಟ್ಟು ಅವನನ್ನ ಸಮಾಧಿ ಮಾಡಿದ್ರೆ ಅದು ಸಮಾಧಿ ಶಿಕ್ಷೆ ಆಗತ್ತೆ. ಆಗ ಆತನ ಆತ್ಮ ಮೋಕ್ಷ ಹೊಂದೋದಿಲ್ಲ, ವಿಲವಿಲ ಅಂತ ಒದ್ದಾಡತ್ತೆ, ಸಮಾಧಿ ಒಳಗಡೆನೆ ಬಂಧನ ಆಗ್ಬಿಡತ್ತೆ, ನರಕ ಅನುಭವಿಸುತ್ತೆ ಅಂತ ಇದು ಇವರ ಪ್ಲಾನು. ಸೊ ಅಂದ್ಕೊಂಡಂತೆ ಆ ತಿರುಪತಿಯ ಬಾಡಿಗೆ ಸಮಾಧಿ ಶಿಕ್ಷೆಯನ್ನ ಕೊಡ್ತಾರೆ. ಶಿಕ್ಷೆ ಕೊಡ್ತಿರ್ಬೇಕಾದ್ರೆ ತಿರುಪತಿಯ ಆತ್ಮ ಬೇಡ್ಕೊಳ್ತಿರುತ್ತೆ, ಬಿಟ್ಬಿಡ್ರೋ, ಏನೋ ತಪ್ಪು ಮಾಡದೆ ಬಿಟ್ಬಿಡ್ರೋ, ಮತ್ತೆ ಯಾಕೆ ಶಿಕ್ಷೆ ಕೊಡ್ತೀರಾ ಅಂತ. ಬಟ್ ಅದ್ ಯಾರಿಗೂ ಕೇಳಿಸೋದಿಲ್ಲ. ಹೀಗೆ ಈತನಿಗೆ ಸಮಾಧಿ ಶಿಕ್ಷೆಯನ್ನ ಕೊಟ್ಟು ಇವನ ಆತ್ಮವನ್ನ ಟ್ರ್ಯಾಪ್ ಮಾಡ್ಬಿಡ್ತಾರೆ ಸಮಾಧಿನಲ್ಲಿ. ಬಟ್ ತಿರುಪತಿಯ ಆತ್ಮ ಈಗ ಪ್ರತಿಜ್ಞೆ ತಗೊಳುತ್ತೆ, ನನ್ಗೆ ಇಷ್ಟೆಲ್ಲ ಹಿಂಸೆ ಕೊಡ್ತೀರಲ್ಲ, ನಿಮ್ಮ ಊರಿನ ಪ್ರತಿ ಪ್ರತಿ ಮನೆಗೂ ರಕ್ತವನ್ನ ಹರಿಸ್ತೀನಿ, ಎಲ್ರಿಗೂ ನೋವು ಅಂತೇನು ಅಂತ ತಿಳಿಸ್ತೀನಿ, ಯಾರನ್ನೂ ನೆಮ್ಮದಿಯಾಗಿರೋಕ್ ಬಿಡೋದಿಲ್ಲ ಅಂತ ಪ್ರತಿಜ್ಞೆ ತಗೊಂಡ್ಬಿಡುತ್ತೆ. ಇದಾಗಿ 6 ತಿಂಗಳ ನಂತರ ಊರಿನಲ್ಲಿ ಪ್ರಪ್ರಥಮ ಶುಭ ಕಾರ್ಯ ನಡೀತಿದೆ. ಯಾರ್ದೋ ಒಂದು ಹುಡುಗ ಹುಡುಗಿ ಮದುವೆ ನಡೀತಿದೆ. ಊರ್ನವರೆಲ್ಲ ಖುಷಿಯಾಗಿದ್ದಾರೆ, ತಿರುಪತಿ ಕಾಟ ಇಲ್ಲ, ಎಲ್ರು ಖುಷಿ ಖುಷಿಯಾಗಿರ್ಬೋದು, ಒಂದು ಡ್ಯಾನ್ಸ್ ಮಾಡ್ಸಿದಾರೆ. ಅವತ್ ರಾತ್ರಿ ಮದುವೆ ಹುಡುಗ ಹುಡುಗಿಗೆ ಆಶೀರ್ವಾದ ಮಾಡೋಣ ಅಂತ ಒಬ್ಬ ಪ್ರೀಸ್ಟ್ ಹೋಗ್ತಿರ್ತಾರೆ. ಅವ್ರು ಹೋಗ್ತಿರೋ ದಾರಿನಲ್ಲೇ ತಿರುಪತಿಯ ಸಮಾಧಿ ಇದೆ. ಸಮಾಧಿಯ ಪಕ್ಕ ಕುಳಿತು ಒಂದ್ 3 ಜನ ಎಣ್ಣೆ ಹೊಡಿಸಿದಾರೆ. ಅದ್ರಲ್ಲಿ ಒಬ್ಬ ಹುಡುಗ ಈಗ ಮದುವೆ ಆಗ್ತಿದ್ದಾಳಲ್ಲ, ಅವಳನ್ನ ಲವ್ ಮಾಡ್ತಿದ್ದ ಹುಡುಗ. ಈಗ ಆಶೀರ್ವಾದ ಮಾಡೋಕ್ ಹೋಗ್ತಿದ್ದ ಪ್ರೀಸ್ಟನ್ನ ಕರೆದು ಅವರೆಲ್ಲ ಬಾರಪ್ಪ ಎಣ್ಣೆ ಹೊಡೆಯೋಣ ಅಂತ ಕೂರಿಸ್ಕೊಳ್ತಾರೆ. ಮಾತಾಡ್ತಾ ಮಾತಾಡ್ತಾ ಹುಡುಗಿನ ನಾನು ಮದುವೆ ಆಗಬೇಕು ಅಂತಿದ್ದೆ, ಆದ್ರೆ ಬೇರೆ ಯಾರನ್ನೂ ಮದುವೆ ಆಗ್ತಾಳೆ ಈಗ ಅವಳು, ಆದ್ರೆ ನಾನು ಬಿಡೋದಿಲ್ಲ ಅವಳನ್ನ, ಎತ್ತಾಕೊಂಡ್ ಬಂದು ಬಲಾತ್ಕಾರ ಮಾಡ್ಬಿಡ್ತೀನಿ ಅಂತ ಮಾತಾಡ್ತಿರ್ತಾನ ಆ ಹುಡುಗ. ಆಗ ಪ್ರೀಸ್ಟು ಬೈತಾರೆ, ಅಯ್ಯೋ ನೀನು ಮಕ್ಕಾರ್ತಿ ಅತ್ತ, ಇಂಥ ತರಲೆ ಕೆಲಸ ಎಲ್ಲ ಮಾಡ್ತೀಯ ನೀನು, ಮುಚ್ಚು ಬಾಯಿ ನಾಯಿ ಅಂತ ಬೈದ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. 3-4 ಪೆಗ್ ಒಳಗಡೆ ಹೋಗಿರೋದ್ರಿಂದ ಇವ್ರಿಗೆ ನಂಬರ್ 1ಗೆ ಅರ್ಜೆಂಟ್ ಆಗ್ಬಿಡುತ್ತೆ. ಸೊ ಹೋಗಿ ಅಲ್ಲೇ ಪಕ್ಕದಲ್ಲಿರುವ ಸಮಾಧಿಯ ಮೇಲೆ ನಂಬರ್ 1 ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಳಗಡೆ ಇರುವ ತಿರುಪತಿ ಆತ್ಮ ಇದನ್ನ ನೋಡಿ ಉರ್ಕೊಳ್ಳುತ್ತೆ. ಸರಿ, ಇವರು ನಂಬರ್ 1 ಮಾಡಿ ವಾಪಸ್ ಹೋಗುವಾಗ ಅಲ್ಲೇ ಕಾಲ ಕೆಳಗಡೆ ಒಂದು ಮುಳ್ಳು ಚುಚ್ಚುಬಿಡುತ್ತೆ. ಮುಳ್ಳಿನಿಂದ ರಕ್ತ ಹೋಗಿ ಸಮಾಧಿಯ ಒಳಗಡೆ ಬೀಳುತ್ತೆ. ತಿರುಪತಿ ರಕ್ತದ ರುಚಿಯನ್ನ ನೋಡ್ಬಿಡ್ತಾನೆ, ಆತನಿಗೆ ಶಕ್ತಿ ಬಂದ್ಬಿಡುತ್ತೆ. ಡೈರೆಕ್ಟ್ ತಿರುಪತಿ ಆತ್ಮ ಬಂದು ಈ ಪ್ರೀಸ್ಟ್ ನ ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ಈಗ ಈ ಪ್ರೀಸ್ಟ್ ವೀಲಿಂಗ್ ಮಾಡ್ಕೊಂಡು ಬೈಕ್ ನಲ್ಲಿ ಆ ಹುಡುಗ ಹುಡುಗಿ ಮನೆಗೆ ಹೋಗ್ತಾರೆ. ಅಲ್ಲಿ ಏನು ಆಗೇ ಇಲ್ವೇನೋ ಅನ್ನೋ ತರ ಆಶೀರ್ವಾದ ಮಾಡ್ತಾರೆ. ಬಟ್ ಆ ಹುಡುಗ ಹುಡುಗಿಯ ಮೊದಲ ರಾತ್ರಿಯಲ್ಲಿ ಅವರ ರೂಮ್ಗೆ ನುಗ್ಬಿಟ್ಟು ಈ ಪ್ರೀಸ್ಟ್ನ ದೇಹದಲ್ಲಿರುವ ತಿರುಪತಿ ಪ್ರೀಸ್ಟ್ನ ಬಾಡಿಯ ಮುಖಾಂತರ ಹುಡುಗನಿಗೆ ಹೊಡೆದು ಹುಡುಗಿಯನ್ನ ಅತ್ಯಾಚಾರ ಮಾಡಿ ಹುಡುಗ ಹುಡುಗಿನ ಇಬ್ರು ಕೊಲೆ ಮಾಡ್ಬಿಡ್ತಾನೆ. ಈಗ ಪೊಲೀಸ್ನವರು ಆ ಪ್ರೀಸ್ಟ್ನ ಹಿಡ್ಕೊಳ್ತಾರೆ. ಬಟ್ ಪ್ರೀಸ್ಟ್ನ ಬಾಡಿಯಿಂದ ಈಗ ತಿರುಪತಿ ಹೊರಟು ಬಿಟ್ಟವನೆ. ಪ್ರೀಸ್ಟ್ಗೆ ಏನಾಯ್ತು ಅಂತಲೇ ಗೊತ್ತಿಲ್ಲ. ಪೊಲೀಸರು ಎತ್ತಾಕೊಂಡೋಗಿ ಚೆನ್ನಾಗಿ ಹೊಡಿತಾರೆ. ನನ್ಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತಲೇ ಈ ಪ್ರೀಸ್ಟ್ ಹೇಳ್ತಿರ್ತಾರೆ. ಆಗ ಅವ್ರಿಗೆ ನೆನಪಾಗುತ್ತೆ, ನನ್ನ ಎಣ್ಣೆ ಹೊಡಿಯುವಾಗ ಆ ಹುಡುಗರು ಮಾತಾಡ್ತಿದ್ದಿದ್ದು. ಸೊ ಈ ವಿಚಾರವನ್ನ ಪೊಲೀಸರಿಗೆ ಹೇಳ್ತಾರೆ. ಪೊಲೀಸರು ಆ ಹುಡುಗರನ್ನು ಎತ್ತಾಕೊಂಡ್ ಬಂದು ಹೊಡಿತಾರೆ. ಅವ್ರು ಕೂಡ ನನ್ ಬಾಯಿ ಮಾತ್ಗಷ್ಟೇ ಹೇಳಿದ್ದು, ನಾನೇನು ಮಾಡಿಲ್ಲ ಅಂತ ಬಡ್ಕೊಂತಿರ್ತಾರೆ. ಆದ್ರೂ ಪೊಲೀಸರು ಬಿಡೋದಿಲ್ಲ. ಈ ಕಡೆ ಇದೇ ಊರಿನಲ್ಲಿ ಅಲ್ಲಾ ಬಕ್ಷು ಅನ್ನುವ ಒಬ್ಬ ಮುಸ್ಲಿಂ ವ್ಯಕ್ತಿ ಇರ್ತಾರೆ. ಅವ್ರು ಕೂಡ ದೆವ್ವ ಭೂತಗಳನ್ನ ಬಿಡಿಸ್ತಿರ್ತಾರೆ. ಇದೇ ರೀತಿ ಒಂದು ಹುಡುಗಿಗೆ ದೃಷ್ಟಿ ಆಗ್ಬಿಟ್ಟಿರುತ್ತೆ. ಆ ದೃಷ್ಟಿಯನ್ನ ಕಪ್ಪು ಕೋಳಿಯಿಂದ ತೆಗೆದು ಇದನ್ನ ಊರಿನ ಹೊರಗಡೆ ಬಿಟ್ಟು ಬಂದ್ಬಿಡಿ ಅಂತ ಕಳಿಸ್ತಾರೆ. ಇವ್ರು ಕೋಳಿನ ಬಿಟ್ಟು ಆ ಕಡೆ ಹೋಗಿದ ತಕ್ಷಣ ತಿರುಪತಿ ಆತ್ಮ ಬಂದು ಕೋಳಿನ ತಿಂತಾ ಇದೆ. ಅದನ್ನ ವೆಂಕಟೇಶ್ ಅನ್ನುವ ಒಬ್ಬ ವ್ಯಕ್ತಿ ನೋಡ್ತಾರೆ ಬೈಕ್ ನಲ್ಲಿ ಬರ್ತಿದ್ದಾಗ. ಡೈರೆಕ್ಟ್ ಹೋಗಿ ಅಲ್ಲಾ ಬಕ್ಷುಗೆ ಈ ವಿಚಾರವನ್ನ ಹೇಳ್ತಾರೆ. ಆಗ ಇವ್ರಿಗೆಲ್ಲ ಸ್ವಲ್ಪ ಸ್ವಲ್ಪ ರಿಯಲೈಸ್ ಆಗುತ್ತೆ, ನೆನ್ನೆ ಆ ಹುಡುಗಿಯನ್ನ ಕೊಲೆ ಮಾಡಿದ್ದು, ಮದುವೆ ಆದ ಹುಡುಗಿಯನ್ನ ಇಲ್ಲಿ ಕೋಳಿ ತಿಂದಿದ್ದು, ಇದೆಲ್ಲ ತಿರುಪತಿಯ ಕೈವಾಡನೆ ಇರಬೇಕು ಅಂತ ಅಂದ್ಕೊಳ್ತಿರ್ತಾರೆ. ಅಷ್ಟರಲ್ಲಿ ಮತ್ತೊಬ್ಬ ವ್ಯಕ್ತಿ ಬರ್ತಾರೆ, ನನ್ನ ಮಗಳ ಮದುವೆ ಮಾಡ್ತೀನಿ ಹತ್ರದಲ್ಲೇ ಅಂತ. ಅಲ್ಲಾ ಬಕ್ಷು ಹೇಳ್ತಾರೆ, ಬೇಡ ಬೇಡ, ಈ ಸಮಯದಲ್ಲಿ ಮದುವೆ ಎಲ್ಲ ಮಾಡೋದು ಸರಿ ಇಲ್ಲ ಅಂತ. ಬಟ್ ನೋ, ಆ ವ್ಯಕ್ತಿ ಕೇಳೋಕ್ ತಯಾರಿಲ್ಲ. ನಿನ್ನೆ ಆಗಿದ ಅತ್ಯಾಚಾರಕ್ಕೆ ಆ ಪ್ರೀಸ್ಟ್ ಕಾರಣ ಅವ್ರನ್ನೆಲ್ಲ ಹಿಡ್ಕೊಂಡಿದ್ದಾರೆ ಪೊಲೀಸ್ನವರು, ಈಗ ಹೆದರುಕೊಳ್ಳೋ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಆ ಹುಡುಗಿಯ ಮದುವೆ ದಿನ ಬಂದೇ ಬಿಡುತ್ತೆ. ದಾಮ್ ಧೂಮ್ ಅಂತ ಅದ್ದೂರಿಯಾಗಿ ಮದುವೆಯನ್ನ ಮಾಡ್ಬಿಡ್ತಾರೆ. ಇನ್ನು ಈ ಮದುವೆಗೆ ಮೂಯಿ ಕೊಡೋಕೆ ಅಂತ ಈ ಊರಿನ ಹಳೆ ಸರ್ಪಂಚ್ ಬಂದು 116 ರೂಪಾಯಿ ಮುಯಿ ಕೊಡ್ತಾರೆ. ಇದನ್ನ ಮೈಕ್ ನಲ್ಲಿ ಅನೌನ್ಸ್ ಮಾಡಿ ಅವರನ್ನ ಅವಮಾನ ಮಾಡ್ಬಿಡ್ತಾರೆ. ಈ ಮದುವೆ ಗಂಡ ಹೆಣ್ಣಿನ ಕಡೆ ಅವರು 116 ರೂಪಾಯಿ ಕೊಡಕ್ಕೆ ಇಲ್ಲಿವರೆಗೂ ಬಂದಿದ್ದೀರಾ ಅಂತ. ಆಗ ಹಳೆ ಸರ್ಪಂಚ್ ಹೇಳ್ತಾರೆ, ನೀನ್ ಕೂಡ ನನ್ನ ಮಗಳಿಗೆ ಅಷ್ಟೇ ಅಲ್ವೇನಪ್ಪ ಕೊಟ್ಟಿದ್ದು, ಅದಕ್ಕೆ ನಾನು ನಿನಗೆ 116 ರೂಪಾಯಿ ಕೊಟ್ಟು ಲೆಕ್ಕ ಚುಕ್ತಾ ಮಾಡೋಕ್ ಬಂದೆ ಅಂತ. ಹಿಂಗೆ ಮಾತಿಗೆ ಮಾತು ಬೆಳೆದು ಹಳೆ ಸರ್ಪಂಚು ಮತ್ತೆ ಹೊಸ ಸರ್ಪಂಚು, ಹೊಸ ಸರ್ಪಂಚ್ ಯಾರು, ಈಗ ಮದುವೆ ಆಗ್ತಾಳಲ್ಲ ಹುಡುಗಿ ಅವ್ರ ತಾತ, ಇವರಿಬ್ಬರದು ಕಿತಾಟ ಶುರುವಾಗ್ಬಿಡತ್ತೆ. ಈ ಹಳೆ ಸರ್ಪಂಚು ಆ ಹುಡುಗಿಯನ್ನ ತನ್ನ ಸ್ವಂತ ಮಗಳಿನಂತೆ ಸಾಕಿರ್ತಾರೆ. ಈಗ ಅದನ್ನು ನೋಡೋದಿಲ್ಲ, ನನ್ಗೆ ಅವಮಾನ ಆಗೋಯ್ತು ಅಂತ ಅವಳಿಗೆ ಇಲ್ಲ ಸಲ್ಲದ ಶಾಪವನ್ನ ಹಾಕಿ ನಿನ್ ಮದುವೆ ನೆಟ್ಗಾಗೋದಿಲ್ಲ ಹಂಗೆ ಹಿಂಗೆ ಅಂತ ಬೈದ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಹೊಸ ಸರ್ಪಂಚು ನನ್ನ ಮಗಳಿಗೆ ಶಾಪ ಹಾಕ್ತೇನೆ, ನೀನ್ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಅಂತ ಆವಾಜ್ ಹಾಕ್ತಾರೆ. ಸರಿ, ಜಗಳ ಮುಗಿಸ್ಕೊಂಡು ಹಳೆ ಸರ್ಪಂಚು ಮನೆ ಕಡೆ ಹೊರಡ್ತಾನೆ. ಅಷ್ಟರಲ್ಲಿ ಈ ವಯಂಗುನು ಆ ಸಮಾಧಿ ಮುಂದೆನೆ ಕರೆಕ್ಟ್ ಆಗಿ ನಂಬರ್ 1 ಅರ್ಜೆಂಟ್ ಆಗುತ್ತೆ. ಎಲ್ರು ಒಂದ್ ಸಮಾಧಿನ ಬಾತ್ರೂಮ್ ಮಾಡ್ಕೊಂಡ್ಬಿಟ್ಟವ್ರೆ, ಅದಕ್ಕೇನೆ ಉರ್ದೋಗೈತೆ ತಿರುಪತಿಗೆ. ಈಗ ಈ ವಯಂದು ಸೇಮ್ ಪ್ರಾಬ್ಲಮ್, ನಂಬರ್ 1 ಮುಗಿಸ್ಕೊಂಡು ಆ ಕಡೆ ಹೋಗಬೇಕಾದ್ರೆ ಕಾಲಿಗೆ ಮುಳ್ಳು ಚುಚ್ಚಿಬಿಡುತ್ತೆ, ರಕ್ತ ಹೋಗಿ ತಿರುಪತಿ ಬಾಯಿಗೆ ಟಕಾರ್ ಅಂತ ಬಿದ್ದು ಬಿಡುತ್ತೆ. ತಿರುಪತಿ ಆತ್ಮ ಬಂದು ಈ ದೇಹದಲ್ಲೂ ಸೇರ್ಕೊಂಡ್ಬಿಡುತ್ತೆ. ಬಟ್ ತಾವು ಚಪ್ಲಿ ಹಾಕೊಂಡಲ್ಲೇ ಯಾಕೆ ಅಲ್ಲೆಲ್ಲ ತಿರ್ಗಾಡ್ತಾವೋ ಗೊತ್ತಿಲ್ಲ. ಈಗ ಹಳೆ ಸರ್ಪಂಚನ ಮೇಲೆ ತಿರುಪತಿ ದೆವ್ವ ಬಂದದೆ. ಈಗ ಆತ ಟ್ರಾಕ್ಟರ್ ನಲ್ಲಿ ಕೂತ್ಕೊಂಡು ಅದನ್ನ ವೀಲಿಂಗ್ ಮಾಡ್ಕೊಂಡು ಮದುವೆ ಆಗ್ತಿತ್ತಲ್ಲ ಆ ಸ್ಥಳಕ್ಕೆ ಹೋಗ್ತಾನೆ. ಅಲ್ಲಿ ಗೊತ್ತಾಗುತ್ತೆ ಹುಡ್ಗ ಹುಡ್ಗಿದು ಮೊದಲ ರಾತ್ರಿನ ಅವರ ತೋಟದಲ್ಲಿ ಅರೇಂಜ್ ಮಾಡಿದ್ದಾರೆ ಅಂತ. ಇವ ಟ್ರಾಕ್ಟರ್ ನ ತಗೊಂಡು ತೋಟಕ್ಕೆ ನುಗ್ಬಿಡ್ತಾನೆ. ನೆನಪಿರ್ಲಿ, ಹಳೆ ಸರ್ಪಂಚ್ ಮೈ ಮೇಲೆ ತಿರುಪತಿ ಬಂದಿದ್ದಾನೆ. ಈಗ ಸರ್ಪಂಚ್ ನ ಬಾಡಿಯ ಮುಖಾಂತರ ಮದುಮಗನನ್ನ ಸಾಯಿಸ್ಬಿಡ್ತಾನೆ. ಹುಡುಗಿಯನ್ನ ಬಲಾತ್ಕಾರ ಮಾಡಕ್ ಹೋಗ್ತಾನೆ. ಆಕೆ ಅಂಕಲ್ ಅಂಕಲ್ ನನ್ನ ಮಗಳ ತರ ನೋಡ್ಕೊಂತಿದ್ರಿ, ಏನ್ ಮಾಡ್ತಿದ್ದೀರಾ ಅಂಕಲ್ ಅಂತ ಪರಿ ಪರಿಯಾಗಿ ಕೇಳ್ಕೊಂತಾಳೆ. ಆದ್ರೂ ಈತ ಕೇಳೋದಿಲ್ಲ, ಬಲಾತ್ಕಾರ ಮಾಡಿ ಸಾಯಿಸೇ ಬಿಡ್ತಾನೆ. ಬೆಳಿಗ್ಗೆ ಊರಿನ ಜನಗಳಿಗೆಲ್ಲ ಗೊತ್ತಾಗುತ್ತೆ ಇಲ್ಲಿ ಈ ತರ ಕೃತ್ಯ ನಡೆದಿದೆ ಅಂತ. ಸೊ ಹೊಸ ಸರ್ಪಂಚ್ ಏನ್ ಮಾಡ್ತಾನೆ, ಹಳೆ ಸರ್ಪಂಚ್ನ ಎಳ್ಕೊಂಬಂದು ಊರಿನ ಅರಳಿ ಮರ ಕಟ್ಟಾಕ್ತಾನೆ. ಜೊತೆಗೆ ಹಳೆ ಪ್ರೀಸ್ಟ್ ಇದ್ನಲ್ಲ, ಮೊದಲ ಹುಡುಗಿಯ ಬಲಾತ್ಕಾರ ಮಾಡಿದ್ನಲ್ಲ, ಆತನನ್ನು ಕರ್ಕೊಂಡು ಬಂದು ಅರಳಿ ಮರಕ್ಕೆ ಕಟ್ ಹಾಕಿ ಚೆನ್ನಾಗಿ ಹೊಡಿಯೋಕ್ ಶುರು ಮಾಡ್ತಾನೆ. ಇವರಿಬ್ರು ಮೈ ಮೇಲೆ ಈಗ ತಿರುಪತಿ ಇಲ್ಲ. ಆದ ಕಾರಣ ಇವ್ರು ಹೇಳ್ತಿದ್ದಾರೆ ಅಲ್ಲಿ ಏನಾಗ್ತಿದೆ ಅಂತಲೇ ನಮಗೆ ಗೊತ್ತಿಲ್ಲ, ಪ್ಲೀಸ್ ನಮ್ಮನ್ ಬಿಟ್ಬಿಡಿ ಅಂತ. ಬಟ್ ಯಾರು ಕೇಳ್ತಿಲ್ಲ. ಆಗ ಅಲ್ಲಾ ಬಕ್ಷ್ ಬಂದು ಇವರಿಬ್ಬರನ್ನ ಸೇವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಇದು ಇವರಿಬ್ಬರ ಕೃತ್ಯ ಅಲ್ಲ, ತಿರುಪತಿಯ ಕೃತ್ಯ ಅಂತ. ಊರಿನ ಜನಗಳೆಲ್ಲ ಕೇಳೋಕ್ ರೆಡಿ ಇಲ್ಲ. ಅಷ್ಟರಲ್ಲಿ ಸೀನಿಯರ್ ಪೊಲೀಸ್ ಆಫೀಸರ್ ಅಲ್ಲಿಗೆ ಬರ್ತಾರೆ. ಏನಪ್ಪಾ ಅಲ್ಲಾ ಬಕ್ಷ್, ಇವರಿಬ್ಬರನ್ನ ಸೇವ್ ಮಾಡೋಕ್ ನೋಡ್ತಿದ್ಯಾ ನೀನು? ಇವರಿಬ್ರು ಜೈಲ್ನಲ್ಲಿ ಇರ್ಬೇಕು, ಎತ್ತಾಕೊಂಡು ಹೋಗೋಣ ಜೈಲ್ಗೆ ನಡೀರಿ ಅಂತ ಹೇಳ್ತಾರೆ. ಆಗ ಅಲ್ಲಾ ಬಕ್ಷ್ ಹಂಗೆಲ್ಲ ಮೋಸ ಮಾಡೋದಿಲ್ಲ, ಅವರು ಊರಿಗೆ ಒಳಿತಾಗ್ಲಿ ಅಂತ ಈ ಮಾತನ್ನ ಹೇಳ್ತಿದ್ದಾರೆ, ಅವ್ರ ಮಾತನ್ನ ನಾವು ಕೇಳ್ಬೇಕು ಅಂತ ಊರಿನ ಜನ ಹೇಳ್ತಾವ್ರೆ. ಆಗ ಸೀನಿಯರ್ ಪೊಲೀಸ್ ಹೇಳ್ತಾರೆ, ಓಹೋ ಹೋ, ಇವ್ರ ಪ್ರಕಾರ ತಿರುಪತಿ ದೆವ್ವ ಬಂದ್ ಮೆಟ್ಕೊಂಡ್ಬಿಟ್ಟಿದೆ ಅವ್ರನ್ನ, ದೆವ್ವ ಗಿವ್ವ ಎಲ್ಲ ನಾವು ನಂಬೋಂಗಿಲ್ಲ, ಇದು 21ನೇ ಶತಮಾನ, ಸೈಲೆಂಟ್ ಆಗಿರಪ್ಪ ಅಂತ ಬೈತಾವ್ರೆ. ಅಂಡ್ ಇದನ್ನ ಪ್ರೂವ್ ಮಾಡ್ಲಿಕ್ಕೆ ಅಂತ ನಾನಿವತ್ತು ತಿರುಪತಿಯ ಸಮಾಧಿ ಮೇಲೆ ಚೇರ್ ಹಾಕೊಂಡ್ ಕೂತ್ಕೊಂತೀನಿ, ಎಲ್ರಿಗೂ ಗೊತ್ತಾಗ್ಲಿ ಅಂತ ಹೇಳಿ ಎಲ್ರು ಕಳಿಸ್ಬಿಟ್ಟು ಇವ್ರೊಬ್ರೆ ಚೇರ್ ಹಾಕೊಂಡ್ ಸಮಾಧಿ ಪಕ್ಕ ಕೂತ್ಕೊಳ್ತಾರೆ. ಬಟ್ ಅವತ್ ರಾತ್ರಿ ತಿರುಪತಿ ಆತ್ಮ ಸೈಕಲ್ ಮೇಲೆ ಕೂತ್ಕೊಂಡು ಈ ಪೊಲೀಸನ್ನ ದರ್ದರ ಅಂತ ರೋಡ್ ಮೇಲೆಲ್ಲ ಎಳ್ದಾಡ್ಕೊಂಡು ಹೋಗಿ ಸಾಯಿಸಾಕ್ಬಿಡತ್ತೆ. ಜನಗಳಿಗೆ ನೆಕ್ಸ್ಟ್ ಡೇ ವಿಚಾರ ಗೊತ್ತಾಗತ್ತೆ ಅಂಡ್ ಕನ್ಫರ್ಮ್ ಆಗುತ್ತೆ ತಿರುಪತಿಯ ಆತ್ಮದ್ದೇ ಕೃತ್ಯ ಇದೆಲ್ಲ ಅಂತ. ಸರಿ, ಈಗ ಊರಿನ ಜನಗಳೆಲ್ಲ ಊರಿನಲ್ಲಿ ಏನ್ ನಡೀತಿದೆ ಅನ್ನುವ ವಿಚಾರವನ್ನ ತಿಳಿಸ್ಲಿಕ್ಕೆ ಈ ತಿರುಪತಿಯ ಹೆಂಡತಿ ರಾಧಾ ಜೈಲ್ನಲ್ಲಿದ್ದಾಳಲ್ಲ, ಅವಳ ಹತ್ರ ಹೋಗ್ತಾರೆ. ರಾಧಾ, ತಿರುಪತಿಯ ಆತ್ಮ ಹಿಂಗೆ ಬಂದ್ಬಿಟ್ಟು ಏನೇನೋ ತರಲೆ ಮಾಡ್ತಿದೆ, ನಾವು ಆ ಆತ್ಮಕ್ಕೆ ಮೋಕ್ಷ ಕೊಡ್ಲಿಲ್ಲ, ಜೈಲ್ಗೆ ಹಾಕಿದ್ವಿ, ಸಮಾಧಿ ಶಿಕ್ಷೆ ಕೊಟ್ವಿ, ಅದಕ್ಕೋಸ್ಕರ ಇದೆಲ್ಲ ಆಗಿದೆ ಅಂತ ಹೇಳ್ತಾರೆ. ರಾಧಾ ಫುಲ್ಲು ಫೀಲ್ ಆಗ್ತಾರೆ, ಊರಿನ ಜನಗಳಿಗೆ ತೊಂದರೆ ಆಗ್ಬಾರ್ದು ಅಂತ ನಾನು ಆತನ ಕತ್ ಕತ್ತರಿಸಿದ್ರೆ ನೀವು ಸತ್ತಿರೋನ್ನ ಬಿಟ್ ಕಳಿಸ್ತಲೇ ಅದನ್ನ ಕೂಡ ಹಾಕೊಂಡು ತೊಂದರೆ ಅನುಭವಿಸ್ತಿದ್ದೀರಲ್ಲ ಅಂತ ಬೈತಾರೆ. ಜೊತೆಗೆ ಇದಕ್ಕೆಲ್ಲ ಪರಿಹಾರ ಬೇಕು ಅಂದ್ರೆ ನಮ್ಮಕ್ಕ ಭೈರವಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಈಗ ಭೈರವಿ ಅಂತ ಹೊಸ ಕ್ಯಾರೆಕ್ಟರ್ ಎಂಟ್ರಿ ಆಗತ್ತೆ ಮೂವಿನಲ್ಲಿ. ಈ ಭೈರವಿಗೆ ಚಿಕ್ಕ ವಯಸ್ಸಿನಿಂದಲೇ ನಾಗಸಾಧು ಆಗಬೇಕು ಅಂತ ಆಸೆ. ಆದ ಕಾರಣ ಚಿಕ್ಕ ವಯಸ್ಸಿನಿಂದಲೇ ಮನೆಯಿಂದ ದೂರ ಹೋಗಿ ಸನ್ಯಾಸತ್ವವನ್ನ ತಗೊಂಡಿರ್ತಾರೆ. ಜಪತಪಗಳನ್ನ ಮಾಡಿ ಅಪಾರ ಶಕ್ತಿಯನ್ನ ಗಳಿಸಿದ್ದಾರೆ. ಅಂಡ್ ಅವರು ಯಾವಾಗ್ಲೂ ಜ್ಯೋತಿರ್ಲಿಂಗಗಳ ದರ್ಶನ ಪಡಿತಾ ಜಪತಪಗಳನ್ನ ಮಾಡಿರ್ತಾರೆ. ಹಿಮಾಲಯಕ್ಕೆಲ್ಲ ಹೋಗಿ ಬಂದಿದ್ದಾರೆ. ನಮ್ಮ ಊರಿನ ಹೊರಗಡೆ ಇರುವ ದೇವಸ್ಥಾನಕ್ಕೆ ಪ್ರತಿ ವರ್ಷ ಬರ್ತಾರೆ. ಆ ದೇವಸ್ಥಾನಕ್ಕೆ ಆಕೆ ಬಂದಾಗ ನಿಮ್ಮ ಕಷ್ಟಗಳನ್ನ ಹೋಗಿ ಹೇಳ್ಕೊಳ್ಳಿ, ಅವರು ಹೆಲ್ಪ್ ಮಾಡಬಹುದು ಅಂತ ಹೇಳ್ತಾರೆ ರಾಧಾ. ಊರಿನ ಜನಗಳೆಲ್ಲ ಹೊರಡ್ತಾರೆ ಆ ಬೆಟ್ಟದ ಹತ್ರಕ್ಕೆ. ಆನ್ the way ಹೋಗಬೇಕಾದ್ರೆ ಒಂದಷ್ಟು ಹಸುಗಳನ್ನ ಯಾರೋ ಕದ್ಕೊಂಡು ಹೋಗ್ತಿರ್ತಾರೆ. ಅಂಡ್ ಒಂದ್ ಕರು ಆ ಟೆಂಪೋನ ಫಾಲೋ ಮಾಡ್ತಿರುತ್ತೆ, ನಮ್ಮ ಅಮ್ಮನ್ ಬಿಡ್ರು ಅಂತ. ಆದ್ರೆ ಅವರು ಹಸು ಕರು ಎರಡಕ್ಕೂ ಹಿಂಸೆ ಕೊಡ್ತಿರ್ತಾರೆ. ಅದರ ನರಳಾಟಗಳನ್ನ ಕೇಳೋಕಾಗ್ತಿಲ್ಲ. ಊರಿನ ಜನಗಳೆಲ್ಲ ಈ ಹಸು ಕರುನ ಯಾರಾದ್ರೂ ರಕ್ಷಣೆ ಮಾಡಬಾರ್ದ ಅಂತ ಪ್ರಾರ್ಥನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಭೈರವಿ ಅವರ ಎಂಟ್ರಿ ಆಗುತ್ತೆ. ಭೈರವಿ ಯಾರು? ತಮನ್ನಾ ಭಾಟಿಯಾ. ಇವ್ರು ಸಣ್ಣಗಿದ್ರು ಜಪ ತಪಗಳನ್ನ ಮಾಡಿ ಎಷ್ಟೊಂದು ಶಕ್ತಿಯನ್ನ ಪಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ರೌಡಿಗಳಿಗೂ ಹೊಡೆದು ಆ ಗೋವುಗಳನ್ನ ರಕ್ಷಣೆ ಮಾಡ್ತಾರೆ. ಆಗ ಊರಿನ ಜನಗಳಿಗೆಲ್ಲ ಗೊತ್ತಾಗುತ್ತೆ ಇವರೇ ಭೈರವಿ ಅಂತ. ಅವರನ್ನ ಹೋಗಿ ಕೇಳ್ಕೊಂತಾರೆ, ನಮ್ಮೂರಲ್ಲಿ ಈ ತರ ತೊಂದರೆ ಆಗ್ತಿದೆ, ಬನ್ನಿ ಕಾಪಾಡಿ ಅಂತ. ಭೈರವಿ ತಲೆಗೆ ಹಾಕೊಳ್ಳೋದಿಲ್ಲ ಇದನ್ನ. ಆಗ ಊರಿನ ಜನಗಳು ಹೇಳ್ತಾರೆ, ನಮ್ಮ ಊರಿನಲ್ಲಿ ದೇವಸ್ಥಾನ ಕೂಡ ನಾವು ಓಪನ್ ಮಾಡಿಲ್ಲ, ಅಷ್ಟೊಂದು ಕಷ್ಟ ಆಗ್ಬಿಟ್ಟಿದೆ, ಪ್ಲೀಸ್ ಬನ್ನಿ ನಮ್ಗೆ ಹೆಲ್ಪ್ ಮಾಡಿ ಅಂತ. ಸೊ ಆಗ ಭೈರವಿಯ ಮನಸ್ ಕರ್ಗತ್ತೆ, ಊರಿನ ಕಡೆಗೆ ಹೊರಡ್ತಾರೆ. ಊರಿಗೆ ಬಂದು ತನ್ನ ಹಳೆಯ ಮನೆಗೆ ಹೋಗ್ತಾರೆ. ಅಲ್ಲಿ ಇವರ ಅಜ್ಜಿಯನ್ನ ನೆನೆಸ್ಕೊಳ್ತಾ ಅಜ್ಜಿಗೆ ಪೂಜೆ ಮಾಡಿ, ದೇವರಿಗೆ ಪೂಜೆ ಮಾಡಿ, ಅಲ್ಲಿರುವ ಹುತ್ತದಿಂದ ಬಂದ ಹಾವಿಗೆ ಕೈ ಮುಗಿತಾ ತಿರುಪತಿಯ ಸಮಾಧಿಯೆಡೆಗೆ ಹೊರಡ್ತಾರೆ. ಸಮಾಧಿಯಲ್ಲಿ ಆತ್ಮ ಇದೆ ಅಂತ ಇವರಿಗೆ ಗೊತ್ತಾಗುತ್ತೆ. ಈ ಆತ್ಮಕ್ಕೆ ದಿಗ್ಬಂಧನ ಮಾಡೋಣ ಅಂತ ಭೈರವಿ ಅವರು ಡಿಸೈಡ್ ಮಾಡ್ತಾರೆ. ಮೊದಲಿಗೆ ಒಂದು ಪುಟ್ಟ ತ್ರಿಶೂಲ ತಗೊಂಡು ಅದನ್ನ ಮಂತ್ರಿಸಿ ಸಮಾಧಿಗೆ ಚುಚ್ಚುತ್ತಾರೆ. ಒಳಗಿರುವ ಆತ್ಮ ಅಳ್ಳಾಡ್ದಂಗೆ ಮಾಡ್ತಾರೆ. ನಂತರ ದೇವಸ್ಥಾನದಲ್ಲಿ ಪೂಜೆ ಮಾಡಿರುವ 4 ನಂದಿಗಳನ್ನ ತರಿಸ್ಕೊಳ್ತಾರೆ. ಆತ್ಮಗಳು ಓಡಾಡ್ಲಿಕ್ಕೂ ಶಿವಗಣವಾದ ನಂದಿಯ ಪರ್ಮಿಷನ್ ತಗೊಳ್ಬೇಕು ಅಂತ ನಂದಿಯಿಂದ ದಿಗ್ಬಂಧನ ಮಾಡ್ತಾರೆ. ಜೊತೆಗೆ ಕೈ ಬದಲಾಗದ ನವಧಾನ್ಯಗಳನ್ನ ತರಿಸ್ತಾರೆ. ನವಗ್ರಹಗಳ ಪ್ರತೀಕವಾದ ನವಧಾನ್ಯಗಳನ್ನ ತರಿಸಿ ಪೂಜೆಯನ್ನ ಮುಂದುವರಿಸ್ತಾರೆ. ಜೊತೆಗೆ ಗಂಗಾಜಲವನ್ನು ತರಿಸ್ತಾರೆ. ನಂತರ ನಾಗಸಾಧುಗಳ ಜಟಾಜೂಟಗಳಿಂದ ಆತ್ಮವನ್ನ ಬಂಧಿಸ್ಬಿಡ್ತಾರೆ. ಪೂಜೆ ಆದ ನಂತರ ಹೇಳ್ತಾರೆ, ಇವತ್ತು ಅಮಾವಾಸ್ಯೆ, ನಾಳೆಯಿಂದ ಶುಕ್ಲ ಪಕ್ಷ ಶುರುವಾಗತ್ತೆ. ಶುಕ್ಲ ಪಕ್ಷ ಮುಗೀತಿದ್ದಂಗೆ ಈತನ ಆತ್ಮ ಕ್ಷೀಣವಾಗುತ್ತೆ. ಆದ್ರೆ ಅಷ್ಟ್ರಲ್ಲಿ ಏನಾದ್ರೂ ಈ ದಿಗ್ಬಂಧನ ಕದ್ಲಿದ್ರೆ ಪರಮಾತ್ಮನು ಈ ಆತ್ಮ ಮಾಡುವ ವಿನಾಶವನ್ನ ತಡೆಯೋಕಾಗೋದಿಲ್ಲ ಅಂತ. ಸೊ ಈ 15 ದಿನ ಕುಟುಂಬಕ್ಕೊಬ್ಬರಂತೆ ಇಲ್ಲಿ ಕಾವಲು ಕಾಯಿರಿ, ಯಾರನ್ನು ಇದ್ರ ಮೇಲೆ ಬಿಡಬೇಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಊರ್ನಲ್ಲಿ ಏನೇನಾಗ್ತಿದೆ ಅಂತ ನ್ಯೂಸ್ ಹೇಳಲಿಕ್ಕೆ ಒಬ್ಬ ರಿಪೋರ್ಟರ್ ಅಲ್ಲಿಗೆ ಬಂದಿದ್ದಾನೆ ತನ್ನ ಕ್ಯಾಮ್ರಾಮನ್ಗಳ ಜೊತೆ. ಕ್ಯಾಮ್ರಾದವರು ಒಂದು ಡ್ರೋನ್ ನ ತಗೊಂಡು ಬಂದಿದ್ದಾರೆ. ಈ ಡ್ರೋನ್ ತಿರುಪತಿಯ ಸಮಾಧಿಯನ್ನೆಲ್ಲ ರೆಕಾರ್ಡ್ ಮಾಡ್ತಿದೆ. ರೆಕಾರ್ಡ್ ಮಾಡ್ತಾ ಮಾಡ್ತಾ ಡ್ರೋನ್ ಸಮಾಧಿ ಹತ್ರ ಬಿದ್ದೋಗ್ಬಿಡುತ್ತೆ. 4 ಲಕ್ಷ ರೂಪಾಯಿ ಡ್ರೋನ್ ಹೋಯ್ತು ಅಂತ ಹೇಳಿ ಇವರು ಡ್ರೋನ್ ಅನ್ನ ತಗೊಳ್ಳೋಕ್ ಹೋಗ್ತಾರೆ. ಬಟ್ ಅಲ್ಲಿ ಕಾವಲು ಕಾಯ್ತಿರೋರು, ಹೋಗ್ ಹೋಗ್ ನೀನ್ ಡ್ರೋನ್ ಗೀನೆಲ್ಲ ಮುಟ್ಟಕ್ ಬರ್ಬೇಡ, ಈಗ ಅದ್ ಸಮಾಧಿ ಕದ್ಲಿದ್ರೆ ತೊಂದ್ರೆ ಆಗತ್ತೆ ಅಂತ. ಬಟ್ ಆತ ಕೇಳೋದಿಲ್ಲ. ಅವತ್ ರಾತ್ರಿ ಬಂದು ಡ್ರೋನ್ ಎತ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ಆ ದಾರಿಗೆ ಹೋಗ್ಬೇಕಾದ್ರೆ ಮುಳ್ತಂತಿ ಹಾಕಿರ್ತಾರೆ. ಮುಳ್ತಂತಿಯಿಂದ ಇವನ್ಗೆ ಗಾಯ ಆಗ್ಬಿಡತ್ತೆ. ಅದೇ ಗಾಯದಲ್ಲಿ ಡ್ರೋನ್ ನ ಎತ್ಕೊಳ್ಳೋಕೆ ಹೋಗ್ತಾನೆ. ಡ್ರೋನ್ ಎತ್ಕೊಳ್ಬೇಕಾದ್ರೆ ಇವನ್ ಬಾಡಿಯಿಂದ ರಕ್ತ ಹೋಗಿ ಡೈರೆಕ್ಟ್ ತಿರುಪತಿಯ ಬಾಯೊಳಗೆ ಬಿದ್ಬಿಡುತ್ತೆ. ಅಂಡ್ ಡ್ರೋನ್ ನಿಂದ ದಿಗ್ಬಂಧನ ಕೂಡ ಕದಲ್ಬಿಡುತ್ತೆ. ರಕ್ತ ಕುಡಿದ ತಿರುಪತಿಯ ಆತ್ಮ ದಿಗ್ಬಂಧನ ಕದ್ಲಿದ್ರಿಂದ ಫ್ರೀ ಆಗ್ಬಿಡುತ್ತೆ. ಡೈರೆಕ್ಟ್ ಹೋಗಿ ನ್ಯೂಸ್ ಆಂಕರ್ ನ ಬಾಯೊಳಗೆ ಸೇರ್ಕೊಂಡ್ಬಿಡುತ್ತೆ, ಅಂದ್ರೆ ಬಾಡಿ ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ನಂತರ ಈ ತಿರುಪತಿ ಡೈರೆಕ್ಟ್ ಭೈರವಿ ಇರುವ ಜಾಗಕ್ಕೆ ಹೋಗ್ತಾನೆ. ಭೈರವಿಯಲ್ಲಿ ಸಚೆಲ್ಲ ಸ್ನಾನ ಮಾಡ್ತಿದ್ದಾರೆ. ಅಂದ್ರೆ ಬಟ್ಟೆ ಉಟ್ಕೊಂಡು ಅದ್ರ ಮೇಲೆ ಸ್ನಾನ ಮಾಡೋದು. ಅದನ್ನ ನೋಡ್ಬಿಟ್ಟು ಅಬ್ಬಬ್ಬಬ್ಬ, ನಮ್ಮ ಊರಲ್ಲಿ ಇಂತಹ ಹುಡುಗಿನೋ ಇತ್ತ, ಇಂತಹ ಹುಡುಗಿನ ಇಷ್ಟು ದಿನ ಬಿಟ್ಟಿದ್ದ ಅಂತ ಆಕೆಯ ಮೇಲೆ ಕಣ್ಣು ಹಾಕ್ಲಿಕ್ಕೆ ಶುರು ಮಾಡ್ತಾನೆ. ಅವರ ಹತ್ರ ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಅಲ್ಲಿಂದ ಒಂದು ಭಯಾನಕವಾದ ಹಾವು ಬಂದು ತಿರುಪತಿಯನ್ನ ಭೈರವಿ ಹತ್ರ ಹೋಗದೆ ಇರುವಂತೆ ತಡೆಯುತ್ತೆ. ಬೈ the way, ಈ ಹಾವು ಭೈರವಿಯ ರಕ್ಷಣೆಗೆ ಅಂತಲೇ ಇರುತ್ತೆ. ಭೈರವಿ ನಾಗಸಾಧು ಆಗಿರೋದ್ರಿಂದ ಅವರ ನೆರಳೆ ನಾಗ ಆಗಿ ಭೈರವಿಯನ್ನ ಕಾಪಾಡ್ತಿದೆ. ನಂತರ ಭೈರವಿ ಹೋಗಿ ಆತ್ಮಗೆ ಅವಾಜ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಇನ್ನು 15 ದಿನಗಳಲ್ಲಿ ನಿನ್ನ ಕಪಾಳ ಮೋಕ್ಷ ಆಗಲಿದೆ, ಅಲ್ಲಿವರೆಗೂ ನೀನು ಸಮಾಧಿಯಿಂದ ಹೊರ ಬಂದ್ರೆ ಸುಟ್ಟು ಹಾಕ್ಬಿಡ್ತೀನಿ ನಿನ್ನ ಅಂತ. ಅಲ್ಲ ಗುರು, 15 ದಿನ ಯಾಕೆ ಕಾಯ್ಬೇಕಿತ್ತು, ಈಗ್ಲೇ ಸುಟ್ಟಾಕ್ಬಿಡ್ಬೇಕಿತ್ತಾನೆ ಇವರು ಭೈರವಿ ಅವರು. ಎನಿವೆ ತಿರುಪತಿ ದೆವ್ವನು ಅವಾಜ್ ಹಾಕ್ತಾನೆ, ಶಿವನಿಗೆಲ್ಲ ಬೈತಾನೆ, ಪಂಚಭೂತಗಳನ್ನು ನಾನು ವಶಪಡಿಸ್ಕೊಂಡು ಭೂಮಿನೆಲ್ಲ ಹಾಳು ಮಾಡ್ಬಿಡ್ತೀನಿ, ಊರಿನ ಜನಗಳಿಗೆ ಊಟ ಸಿಗ್ದಂಗ್ ಮಾಡ್ತೀನಿ ಅಂತ ಅವಾಜ್ ಹಾಕ್ತಾನೆ. ಭೈರವಿ ಎಲ್ಲದಕ್ಕೂ ಪ್ರತಿ ಉತ್ತರ ಕೊಡ್ತಾರೆ, ನಾನ್ ಕಾಪಾಡ್ತೀನಿ ಜನಗಳನ್ನ ಅಂತ ಹೇಳ್ತಾರೆ. ಅಂಡ್ 15 ದಿನ ಬಾಯಿ ಮುಚ್ಕೊಂಡು ಬಿದ್ದಿರು ನಿನ್ ಸಮಾಧಿನಲ್ಲಿ ಅಂತ ಅವಾಜ್ ಹಾಕಿ ವಾಪಸ್ ಕಳಿಸ್ತಾರೆ. 15 ದಿನ ಅಲ್ಲ, ಪ್ರತಿಯೊಂದು ಸೆಕೆಂಡ್ ನೀನು ಕೌಂಟ್ ಮಾಡ್ತಿರು, ನಾನು ವಾಪಸ್ ಬರ್ತೀನಿ, ಸ್ಟ್ರಾಂಗ್ ಆಗಿ ಬರ್ತೀನಿ ಅಂತ ತಿರುಪತಿ ತನ್ನ ಸಮಾಧಿ ಒಳಗಡೆ ವಾಪಸ್ ಹೋಗ್ತಾನೆ. ಇದಾಗಿ 15 ದಿನ ಕಳೀತವೆ. ತಿರುಪತಿಯ ಹೆಂಡತಿ ಜೈಲಿನಿಂದ ಬಿಡುಗಡೆಗೊಂಡು ವಾಪಸ್ ಬರ್ತಾರೆ. ಊರಿನ ಜನಗಳೆಲ್ಲ ಊರ ಹಬ್ಬವನ್ನ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಅಷ್ಟರಲ್ಲಿ ತಿರುಪತಿಯ ಆತ್ಮ ಅಲ್ಲಿಗೆ ವಾಪಸ್ ಬಂದ್ಬಿಡುತ್ತೆ. ಈಗ ಈ ತಿರುಪತಿ ಆ ನ್ಯೂಸ್ ಆಂಕರ್ ಇದ್ನಲ್ಲ, ಅವನು ಬಾಡಿನಲ್ಲಿ ಸೇರ್ಕೊಂಡು ಹಲವಾರು ತಾಂತ್ರಿಕ ವಿದ್ಯೆಗಳನ್ನ ಕಲ್ತು ಬಿಟ್ಟಿದ್ದಾನೆ, ಹಲವಾರು ಸಾಧನೆಗಳನ್ನ ಮಾಡ್ಬಿಟ್ಟಿದ್ದಾನೆ ಕಳೆದ 15 ದಿನಗಳಲ್ಲಿ. ಈ ಕಾರಣದಿಂದ ಪಂಚಭೂತಗಳು ಕೂಡ ಇವನ ಕಂಟ್ರೋಲ್ಗೆ ಬರ್ತಿವೆ. ಬೆಂಕಿಯಲ್ಲೂ ಅವನೇ ಕಾಣ್ತಿದ್ದಾನೆ, ನೀರಲ್ಲೂ ಅವನೇ ಕಾಣ್ತಿದ್ದಾನೆ, ಗಾಳಿಯಲ್ಲೂ ಅವನೇ ಕಾಣ್ತಿದ್ದಾನೆ. ಅಂಡ್ ಹೇಳ್ತಾನೆ, ಈ ಊರಿನ ಸುತ್ತ ಒಂದು ಸರ್ಕಲ್ ಅನ್ನ ನಾನು ಹಾಕ್ತೀನಿ, ಅದನ್ನ ಯಾರೇ ದಾಟಿದ್ರು ಅವರೆಲ್ಲ ಸತ್ತೋಗ್ತಾರೆ, ಇಡೀ ಊರನ್ನೇ ನಾನು ಬಂಧನ ಮಾಡ್ತೀನಿ ಅಂತ ಹೇಳ್ದಂಗೆ ಊರಿನ ಸುತ್ತ ಒಂದ್ ಸರ್ಕಲ್ ಹಾಕ್ಬಿಡ್ತಾನೆ. ಅದನ್ನ ದಾಟಿ ಯಾರೇ ಬರೋಕ್ ಹೋದ್ರು ಅವರ ಕತ್ತೆ ಕಟ್ಟಾಗ್ತಿದೆ. ಭೈರವಿಗೆ ಕೂಡ ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ, ಕೈ ಚೆಲ್ಲಿ ಕೂತ್ ಬಿಡ್ತಾರೆ. ಭೈರವಿಯ ಗುರುಗಳೆಲ್ಲ ಇದನ್ನ ತಪೋಶಕ್ತಿಯಿಂದ ನೋಡ್ಸಿದ್ದಾರೆ. ಭೈರವಿ ಸಂಯಮದಿಂದ ಇದನ್ನ ಗೆಲ್ತಾಳೆ ಅಂತ ಅವರು ತಮ್ಮ ಶಿಷ್ಯಂದರಿಗೆ ಹೇಳ್ತಿದ್ದಾರೆ. ಈಗ ಊರಿನ ಜನಗಳೆಲ್ಲ ಬಂಧನದಲ್ಲಿ ಬೇಜಾರ್ ಮಾಡ್ಕೊಂಡು ಊರ್ನಲ್ಲೇ ಇದ್ದಾರೆ. ಅಷ್ಟರಲ್ಲಿ ಊರ್ನಲ್ಲಿ ಒಂದು ಮಗುಗೆ ಹುಷಾರ್ ತಪ್ಪಿಡುತ್ತೆ. ಗೆರೆ ದಾಟಿ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಅವರು ಭೈರವಿ ಹತ್ರ ಬಂದು ಕೇಳ್ಕೊಂತಾರೆ, ನಿಮ್ಮ ಹತ್ರ ಎಷ್ಟೊಂದು ಪವರ್ ಇದೆಯಲ್ಲ, ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ರಕ್ಷಿಸಿ ಅಂತ. ಆಗ ಭೈರವಿ ಹೇಳ್ತಾರೆ, ಈ ಆತ್ಮವನ್ನ ವೀಕ್ ಮಾಡಿ ಗೆರೆಯನ್ನ ವೀಕ್ ಮಾಡ್ಲಿಕ್ಕೆ ನನ್ನ ಹತ್ರ ಒಂದು ದಾರಿ ಇದೆ, ನೀನು ಹೆಂಡತಿಯಾಗಿ ಆತನನ್ನ ಸ್ವಲ್ಪ ಡಿಸ್ಟ್ರಾಕ್ಟ್ ಮಾಡು, ನಾನು ಪಂಚಾಕ್ಷರಿ ಮಂತ್ರದಿಂದ ಅವನ ವೃತ್ತವನ್ನ ವೀಕ್ ಮಾಡ್ತೀನಿ. ಜೊತೆಗೆ ಊರಿನಲ್ಲಿ ಎಲ್ಲಾ ಸ್ಪೀಕರ್ಗಳಲ್ಲಿ ಓಂ ನಮಃ ಶಿವಾಯ ಅಂತ ಸೌಂಡ್ ಬರ್ತಿದ್ರೆ ಆತನ ಆತ್ಮ ಮತ್ತು ವೀಕ್ ಆಗುತ್ತೆ, ಆಗ ಇವರು ಸರ್ಕಲ್ ಅನ್ನ ಈಸಿಯಾಗಿ ಕ್ರಾಸ್ ಮಾಡಬಹುದು ಅಂತ. ಭೈರವಿ ಹೇಳ್ದಂತೆ ತಿರುಪತಿಯ ಹೆಂಡತಿ ಸಮಾಧಿ ಹತ್ರಕ್ಕೆ ಹೋಗ್ತಾರೆ. ಆತನಿಗೆ ಏನೇನೋ ಹೇಳ್ತಿರ್ತಾರೆ, ನಿನ್ ಫೇವರೇಟ್ ಸೀರೆ ಉಟ್ಕೊಂಡ್ ಬಂದಿದ್ದೀನಿ, ನನ್ನಿಂದಲೇ ಇದೆಲ್ಲ ಆಗಿದ್ದು, ನಾನ್ ನಿನ್ನನ್ನು ಸಾಯಿಸ್ಲಿಲ್ಲ ಅಂದ್ರೆ ನಿನ್ನ ಆತ್ಮ ಈ ತರ ತೊಂದರೆ ಕೊಡ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಆ ಕಡೆ ಭೈರವಿ ಅವರು ಸ್ಪೀಕರ್ ನಲ್ಲಿ ಓಂ ನಮಃ ಶಿವಾಯ ಅಂತ ಹೇಳ್ತಿದ್ದಾರೆ. ಇವರ ಪ್ಲಾನ್ ವರ್ಕ್ ಆಗ್ತಿದೆ, ಸರ್ಕಲ್ ವೀಕ್ ಆಗ್ತಿದೆ, ಸಮಾಧಿಯಿಂದ ಹೊರಗಡೆ ಬರೋಕೆ ಆಗೋದಿಲ್ಲ ತಿರುಪತಿಗೆ, because ಓಂ ನಮಃ ಶಿವಾಯ ಸೌಂಡ್ ಕೇಳ್ತಿದೆ. ಅಷ್ಟರಲ್ಲಿ ಊರ್ನಲ್ಲಿ ಬಿರುಗಾಳಿ ಬರ್ತಿದೆ ಅಂತ ಕರಣ್ ಅವರು ಕರೆಂಟ್ ತೆಗೆದು ಬಿಡ್ತಾರೆ. ಸೊ ಸ್ಪೀಕರ್ ನಲ್ಲಿ ಓಂ ನಮಃ ಶಿವಾಯ ಬರೋದು ನಿಂತೋಗತ್ತೆ. ಆಗ ತಿರುಪತಿ ಅಲರ್ಟ್ ಆಗ್ಬಿಡ್ತಾನೆ, ಏನೋ ತರ್ಲೆ ಮಾಡ್ತಿದೀರಾ ನೀವೆಲ್ಲ ಸೇರ್ಕೊಂಡು, ನನ್ನೇ ಯಾಮಾರಿಸ್ತೀರಾ ಅಂತ ಹೇಳಿ ಸಮಾಧಿಯಿಂದ ಹೊರಬಂದು ಸರ್ಕಲ್ ಅನ್ನ ದಾಟ್ತಿದ್ರಲ್ಲ ಹುಡುಗಿ ಪೇರೆಂಟ್ಸ್ ಅಲ್ಲಿಗೆ ಹೋಗ್ಬಿಡ್ತಾನೆ. ನನ್ನ ಮೇಲೆ ಪ್ಲಾನ್ ಮಾಡ್ತೀರಾ, ಈಗ ನನ್ನ ಹೆಂಡತಿಯ ತಲೆಯನ್ನ ನಾನೇ ಕತ್ತರಿಸ್ತೀನಿ ಅಂತ ಹೇಳಿ ಆ ಹುಡುಗಿಯ ಬಾಡಿ ಒಳಗಡೆ ತಿರುಪತಿ ಆತ್ಮ ಸೇರ್ಕೊಂಡು ಆ ಹುಡುಗಿಯ ಮುಖಾಂತರ ಹೆಂಡತಿಯ ಕತ್ತನ್ನ ಕತ್ತರಿಸ್ಬಿಡ್ತಾನೆ. ಅಂಡ್ ಹುಡುಗಿ ಕತ್ತನ್ನ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಇದೇ ಸೀನ್ ನಮ್ಗೆ ತೋರಿಸಿದ್ದು. ಈಗ ಭೈರವಿ ಸತ್ತಿರುವ ತನ್ನ ತಂಗಿ ಅಂತ್ಯ ಸಂಸ್ಕಾರವನ್ನ ಮುಗಿಸ್ತಾರೆ ಅಂಡ್ ತಿರುಪತಿಯ ಸಮಾಧಿ ಹತ್ರಕ್ಕೆ ಹೋಗ್ತಾರೆ. ಅಲ್ಲೋಗ್ಬಿಟ್ಟು ಈ ಭೈರವಿ ಅವರು ತಿರುಪತಿ ಹತ್ರ ಸಾರಿ ಕೇಳ್ತಾರ, ಗುರು ಊರಲ್ಲಿ ಇಷ್ಟೊಂದ್ ಜನ ಕೊಲೆ ಮಾಡ್ತಿದ್ಯಾ ನೀನು, ಅವರೆಲ್ಲ ಸೇರ್ಕೊಂಡು ನಿನ್ಗೆ ಸಮಾಧಿ ಶಿಕ್ಷೆಯನ್ನ ಕೊಡಬಾರ್ದಾಗಿತ್ತು, ಅವ್ರ ಪರವಾಗಿ ನಾನ್ ಸಾರಿ ಕೇಳ್ತೀನಿ, ಪ್ಲೀಸ್ ಯಾರಿಗೂ ತೊಂದರೆ ಕೊಡ್ಬೇಡ, I am very sorry ಅಂತವ್ರೆ. ಭೈರವಿ ಅವರೇ, what is this behaviour, very bad behaviour. Tirupati ಹೇಳ್ತಾ, ನೋಡ್ ನೋಡೀಗ ನೀನ್ ನನ್ ಕಾಲ ಹತ್ರನೇ ಬಂದಿದ್ಯಾ, ಹೆದರ್ಕೊಂಡು ನಡುಕ್ತಿದ್ಯಾ ಅಲ್ವಾ ಅಂತ. ಬಟ್ ಊರ್ನವರೆಲ್ಲ ಮಾಡಿರುವ ಮೋಸಕ್ಕೆ ಅವ್ರ ಮೇಲೆ ಕೋಪ ನನಗೆ ಕಡಿಮೆ ಆಗೋದಿಲ್ಲ ಅಂತ ತಿರುಪತಿ ಹೇಳ್ತಾವನೆ. ಭೈರವಿ ಹೇಳ್ತಾವ್ರೆ, ಊರ್ನವ್ರ ಮೇಲೆ ಕೋಪ ಕಮ್ಮಿ ಆಗೋಕೆ ನಾನು ಏನ್ ಮಾಡ್ಬೇಕು ಹೇಳು ಅಂತ. ಆಗ ತಿರುಪತಿ ಹೇಳ್ತಾನೆ, ನಿನ್ನ ಸನ್ಯಾಸತ್ವವನ್ನ ಬಿಡು, ನಿನ್ನ ಕನ್ಯತ್ವವನ್ನ ನನಗೆ ಒಪ್ಪಿಸು, ಒಂದು ದಿನ ನನ್ ಜೊತೆ ಸಮಯವನ್ನ ಸ್ಪೆಂಡ್ ಮಾಡು ಅಂತ. ಹಿಂಗ್ ಮಾಡಿದ್ರೆ ನಾನು ಊರಿನ ಜನಗಳಿಗೆಲ್ಲ ಹಿಂಸೆ ಕೊಡೋದನ್ನ ನಿಲ್ಲಿಸ್ಬಿಡ್ತೀನಿ ಅಂತ ತಿರುಪತಿ ಹೇಳ್ತಾನೆ. ಅಲ್ಲ, ಯಾವ ಸೀಮೆ ಕ್ರೀಪಿ ದೆವ್ವ ಗುರು ಇದು, ಬಡತದ ಸತ್ ಮೇಲೂನು ಏನೇನೋ ಮಾಡ್ಕೊಂಡು. ಭೈರವಿಗೆ ಇದನ್ನ ಕೇಳಿ ಶಾಕ್ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಕಣ್ಣಲ್ಲಿ ನೀರು ಹಾಕ್ತಾ ಹಾಕ್ತಾನೆ ಊರಿನ ಜನಗಳಿಗೋಸ್ಕರ ನಾನು ಈ ತ್ಯಾಗವನ್ನು ಮಾಡ್ಲಿಕ್ಕೆ ಸಿದ್ಧನಾಗಿದ್ದೀನಿ ಅಂತ ಹೇಳ್ಬಿಡ್ತಾರೆ. This is where I lost it. ಇನ್ನು ಅರ್ಧ ಗಂಟೆ ಮೂವಿ ಇತ್ತು. ಸೀರಿಯಸ್ಲಿ ತಲೆ ಕೆಟ್ಟೋಯ್ತು, ಯಾಕೆ ನೋಡ್ತೀನಿ ಇನ್ನು ಈ ಮೂವಿನ ಅನಿಸ್ಬಿಡ್ತು. ಆಫ್ ಮಾಡಿ ಮ್ಯಾಚ್ ನೋಡಕ್ ಹೋದೆ. RCB ಅವ್ರು ಒಳ್ಳೆ ಬ್ಯಾಟಿಂಗ್ ಮಾಡ್ತಿದ್ರು, ಸಾಲ್ಟ್ ಔಟ್ ಆಗ್ಬಿಟ್ಟ. ಸೊ ಆ ಬೇಜಾರ್ಗಿಂತ ಈ ಬೇಜಾರೇ ಉತ್ತಮ ಅಂತ ವಾಪಸ್ ಶುರು ಮಾಡಿದೆ ಮೂವಿನ ಕಂಟಿನ್ಯೂ ಮಾಡಕ್ಕೆ. ಈಗ ಮೂವಿಗೆ ವಾಪಸ್ ಬಂದ್ರೆ ಇವರು ಮಧುವಣಗಿತ್ತಿ ತರ ರೆಡಿ ಆಗ್ತಿದ್ದಾರೆ. ಊರಿನ ಜನಗಳೆಲ್ಲ ಫುಲ್ ಬೇಜಾರ್ ಮಾಡ್ಕೊಂಡಿದ್ದಾರೆ, ದೇವರ ಮೇಲೆ ನಂಬಿಕೆನೆ ಹೋಗ್ಬಿಟ್ಟಿದೆ ಅವರಿಗೆ. ರೆಡಿ ಆಗೋಕೆ ಹೋಗೋಕೆ ಮುಂಚೆ ಇವರು ಅಲ್ಲಾ ಬಕ್ಷ್ ಕಡೆಗೆ ತಿರುಗಿ ಕೈ ಸನ್ನೆಯನ್ನ ಮಾಡ್ತಾ ನಮ ಶಿವಾಯ ಅಂತ ಹೇಳ್ತಾರೆ. ಅಲ್ಲಾ ಬಕ್ಷ್ ಈಗ ಥಿಂಕ್ ಮಾಡ್ತಾರೆ, ಕೈ ಸನ್ನೆಯನ್ನ ಮಾಡ್ತಾ ಯಾಕೆ ಇವರು ನಮ ಶಿವಾಯ ಅಂದ್ರು ಅಂತ. ಅವರ ಕೈ ಸನ್ನೆಯನ್ನ ನೋಡಿದ ನಂತರ ಇವ್ರಿಗೆ ಅರ್ಥ ಆಗುತ್ತೆ, ಭೈರವಿ ತೋರಿಸಿದ್ದು ಈ ತಿರುಪತಿಯ ಕಪಾಳ ಮೋಕ್ಷಕ್ಕೆ ರೆಡಿ ಮಾಡ್ಕೊಳ್ಳಿ ಅಂತ. ಅಂದ್ರೆ ಈತನ ಆತ್ಮಕ್ಕೆ ಶಾಂತಿ ಕೊಟ್ಬಿಡೋದು. ಅಂಡ್ ಅಲ್ಲಾ ಬಕ್ಷ್ ಹೋಗಿ ಈತನ ಸಮಾಧಿಯನ್ನ ಅಗೀತಾ ಇದ್ದಾರೆ ಇವನ ದೇಹಕ್ಕೆ ಶಾಂತಿಯನ್ನ ಕೊಡ್ಲಿಕ್ಕೆ. ತಿರುಪತಿಗೆ ಇದರ ಕ್ಲೂ ಸಿಕ್ಬಿಡುತ್ತೆ, ನೀನು ಅಲ್ಲಾ ಬಕ್ಷ್ ಎಲ್ಲ ಸೇರ್ಕೊಂಡು ಏನೋ ತರಲೆ ಮಾಡ್ತಿದ್ದೀರಾ, ಊರಿನ ಜನಗಳ ಮುಂದೆ ಎಲ್ಲ ನಿನ್ನ ಬಲಾತ್ಕಾರ ಮಾಡ್ತೀನಿ ಅಂತ ಈಕೆಯನ್ನ ತಗೊಂಡು ಊರಿನ ಮುಂದೆ ಹೋಗ್ಬಿಡ್ತಾನೆ. ಅಲ್ಲಿ ಎಲ್ಲರ ಮುಂದೆ ಈಕೆಯನ್ನ ಮುಟ್ಟೋಕೆ ಟ್ರೈ ಮಾಡ್ತಿದ್ದಾನೆ. ಬಟ್ ಇವರು ನಮ ಶಿವಾಯ ಅಂತ ಶಿವನಾಮ ಸ್ಮರಣೆಯನ್ನ ನಿಲ್ಸೇ ಇಲ್ಲ. ತಿರುಪತಿ ಉರ್ಕೊಳ್ತಾನೆ, ನೀನು ನನ್ನ ನಾಮಸ್ಮರಣೆಯನ್ನ ಮಾಡ್ಬೇಕು ಅಂತ ಹೇಳಿ ಅಲ್ಲೇ ಬಿದ್ದಿರುವ ಒಂದು ಮರದ ತುಂಡನ್ನ ತಗೊಂಡು ಈಕೆಯ ತಲೆಗೆ ಹೊಡೆದು ಬಿಡ್ತಾನೆ. ಭೈರವಿ ಅವರ ತಲೆಯಿಂದ ರಕ್ತ ಬರ್ತಿದೆ. ಅವರ ಕತ್ತನ್ನ ಹಿಡ್ಕೊಂಡು ಮೇಲಿಂದ ಕೆಳಗೆ ಬಿಸಾಕ್ಬಿಡ್ತಾನೆ. ಹಾಗೂನು ಭೈರವಿ ಶಿವನಾಮ ಸ್ಮರಣೆಯನ್ನ ಬಿಡೋದೇ ಇಲ್ಲ. ಈಗ ಈ ತಿರುಪತಿ ಇನ್ನೊಂದ್ ಕಡ್ಡಿ ತಗೊಂಡು ಭೈರವಿಯ ಹೊಟ್ಟೆಗೆ ಚುಚ್ಬಿಡ್ತಾನೆ. ಭೈರವಿಗೆ ಅತೀವ ನೋವಾಗತ್ತೆ. ಊರಿನ ಜನಗಳೆಲ್ಲ ಅತೀವವಾಗಿ ಮರುಗ್ತಿದ್ದಾರೆ. ಈ ಕಡೆ ಇವ್ರು ಮಾತ್ರ ನಮ ಶಿವಾಯ ಶಿವನಾಮ ಸ್ಮರಣೆಯನ್ನ ಸ್ಟಾಪ್ ಮಾಡ್ಲೇ ಇಲ್ಲ. ಇನ್ನೊಂದೇ ಒಂದ್ಸಲ ನಮ ಶಿವಾಯ ಅಂತ ಕಂಪ್ಲೀಟ್ ಮಾಡಿದ್ರೆ ಶಿವನ ಕೋಟಿ ನಾಮ ಸ್ಮರಣೆ ಕಂಪ್ಲೀಟ್ ಆಗುತ್ತೆ. ಶಿವಗಣವೇ ಭೂಲೋಕಕ್ಕೆ ಬರುತ್ತೆ, ಇವರಿಗೆ ದರ್ಶನ ಕೊಡುತ್ತೆ. ಆದ್ರೆ ಇನ್ನೊಂದ್ಸಲ ನಮ ಶಿವಾಯ ಹೇಳೋ ಅಷ್ಟರಲ್ಲಿ ಇವರ ಪ್ರಜ್ಞೆ ತಪ್ಪೋಗ್ಬಿಡುತ್ತೆ. ಈ ತಿರುಪತಿ ತಮ್ಮ ತಂಗಿ ಕೂಡ ಹೇಳ್ತಾರೆ, ಬಿಟ್ಬಿಡು ಭೈರವಿನ, ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತಿದ್ಯಾ ಅಂತ. ಬಟ್ ಅವರನ್ನೇ ದೂರಕ್ಕೆ ತಳ್ಳಿಬಿಡ್ತಾನೆ ತಿರುಪತಿ. ಊರಿನ ಜನಗಳೆಲ್ಲ ಇದನ್ನ ನೋಡಿ ಹೆದರ್ಕೊಂಡ್ಬಿಡ್ತಾರೆ. ಎಲ್ರು ಒಂದ್ ಹೆಜ್ಜೆ ಹಿಂದಕ್ಕೆ ಇಟ್ಬಿಡ್ತಾರೆ. ಅಷ್ಟರಲ್ಲಿ ಒಂದು ಪುಟ್ಟ ಹುಡುಗಿ ಮುಂದೆ ಬರ್ತಾಳೆ. ಅಕ್ಕ ಎದ್ದೇಳು ಅಕ್ಕ, ನೀನೇ ಪ್ರಜ್ಞೆ ತಪ್ಪುಟ್ರೆ ಹೇಗೆ ಅಕ್ಕ ಅಂತ. ಆಗ ತಿರುಪತಿ ಹೇಳ್ತಾನೆ, ನೀನು ಪುಟ್ ಹುಡುಗಿ, ನೀನೇನೆ ಅವಳನ್ನ ಸೇವ್ ಮಾಡ್ತೀಯ, ಹೋಗು ಶಿವಂಗೆ ಬರೋಕ್ ಹೇಳು, ಹೋಗ್ ದೇವಸ್ಥಾನದಲ್ಲಿ ಹೇಳು ಅಂತ. ಈಗ ಈ ಹುಡುಗಿ ಹೋಗಿ ನಂದಿಯ ಕಿವಿಯಲ್ಲಿ ಶಿವ ಪ್ಲೀಸ್ ಬಾ, ನಮ್ಮನ್ನ ಕಾಪಾಡು ಅಂತ ಹೇಳ್ತಾಳೆ. ಭೈರವಿ ಅಕ್ಕ ನಮಗೋಸ್ಕರ ಬಂದಿದ್ರು, ಅವ್ರು ಸತ್ತೋದ್ರೆ ನಮ್ಮ ನಂಬಿಕೆಯನ್ನು ಸತ್ತೋಗ್ಬಿಡುತ್ತೆ, ಪ್ಲೀಸ್ ಇದನ್ನ ರಿಸಾಲ್ವ್ ಮಾಡು ಅಂತ ಹೇಳ್ತಾರೆ. ಆಗ ಅಲ್ಲಿರುವ ನಂದಿ ನಿಜವಾದ ಬಸವಾಗಿ ಎದ್ದು ಬಂದ್ಬಿಡುತ್ತೆ. ಇಡೀ ಮೂವಿನಲ್ಲಿ ಇದೊಂದ್ ಸೀನ್ ಸಕ್ಕತ್ತಾಗಿದೆ ಗುರು. ಇನ್ಫ್ಯಾಕ್ಟ್ ಈ ನಂದಿಯನ್ನ ಅಲ್ಲಿ ಮಲ್ಲಣ್ಣ ಅಂತ ಕರೀತಾರಂತೆ, ಅದು ಒಡೇಲ ಊರಿನ ದೈವವಂತೆ. ಈಗ ಮಲ್ಲಣ್ಣ ಭೈರವಿ ಹತ್ರ ಬರ್ತಾರೆ, ಭೈರವಿಗೆ ಪ್ರಜ್ಞೆ ಬರುತ್ತೆ. ಆಗ ತಿರುಪತಿ ಖುಷಿ ಪಡ್ತಾನೆ, ಎದ್ದೆ ಅಲ್ವಾ ಎದ್ದೇಳು, ಈಗ ನಿನ್ ಕಣ್ಣು ಮುಂದೆನೆ ಇಡೀ ಊರನ್ನ ಹಾಳ್ ಮಾಡ್ತೀನಿ, ನಾಶ ಮಾಡ್ತೀನಿ ಅಂತ ಹೇಳಿ ತನ್ನ ತಾಂತ್ರಿಕ ವಿದ್ಯೆಯನ್ನ, ತಾಂತ್ರಿಕ ಮಂತ್ರಗಳನ್ನ ಶುರು ಮಾಡ್ತಾನೆ. ಅಷ್ಟರಲ್ಲಿ ಭೈರವಿ ಅವರು ನಮ ಶಿವಾಯ ಅಂತ ಹೇಳಿ ತಮ್ಮ ಶಿವಕೋಟಿ ನಾಮಾವಳಿಯನ್ನ ಕಂಪ್ಲೀಟ್ ಮಾಡ್ತಾರೆ. ಆಗ ಇವರಿಗೆ ಶಿವ ದರ್ಶನ ಆಗತ್ತೆ. ಈ ಸೀನ್ ಕೂಡ ಸಖತ್ತಾಗಿದೆ ಗುರು. ಈಗ ಇವರಿಗೆ ಶಿವ ತ್ರಿಶೂಲವನ್ನ ಕೊಡ್ತಾರೆ. ಭೈರವಿ ತ್ರಿಶೂಲದಿಂದ ಈ ತಿರುಪತಿಯ ಸಂಹಾರವನ್ನ ಮಾಡ್ಲಿಕ್ಕೆ ಹೋಗ್ತಾರೆ. ಆ ತಿರುಪತಿ ಜಟ್ಕಾ ಗಾಡಿ ತಗೊಂಡ್ ಹೊಡಿಯೋಕ್ ಬಂದವನೆ, ಬಟ್ ತ್ರಿಶೂಲದ ಮುಂದೆ ಜಟ್ಕಾ ಗಾಡಿದೇನು ನಡೆಯೋದಿಲ್ಲ. ತ್ರಿಶೂಲದಿಂದ ಒಂದೇಟು ತಿಂತಿದ್ದಂತೆ ತಿರುಪತಿಯ ಅಗ್ನಿಕೊಂಡಕ್ಕೆ ಬೀಳ್ತಾನೆ. ಅಲ್ಲಿ ಆತ ಸುಟ್ಟು ಹೋಗ್ತಾನೆ. ಅಂಡ್ ಹಿಮಾಲಯದಲ್ಲಿರುವ ಭೈರವಿಯ ಗುರುಗಳು ಹೇಳ್ತಾರೆ, ಭೈರವಿಗೆ ಯಾಕೆ ದರ್ಶನ ಆಯ್ತು ಶಿವದು ಅಂದ್ರೆ, ಯಾವ ವ್ಯಕ್ತಿ 110 ಕೋಟಿ ಶಿವನಾಮ ಸ್ಮರಣೆಯನ್ನ ಮಾಡ್ತಾರೋ ಅವರಿಗೆ ಶಿವದರ್ಶನ ಆಗತ್ತೆ ಅಂತ. ಸರಿ, ಈಗ ಊರಿನವ್ರಿಗೆ ತಿರುಪತಿಯಿಂದ ಮುಕ್ತಿ ಸಿಕ್ತು, ಊರಿನವರೆಲ್ಲ ಖುಷಿಯಾಗಿದ್ದಾರೆ. ಭೈರವಿ ಕೂಡ ಊರಿನಿಂದ ಹೊರಡ್ತಾರೆ ತಮ್ಮ ತಪಸ್ಸಿಗೆ. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಒಂದಿನ ಈ ತಿರುಪತಿಯ ಸೈಕಲ್ ತನಗ್ ತಾನೇ ಊರಿನ ಒಳಗಡೆ ಬರ್ಲಿಕ್ಕೆ ಶುರು ಮಾಡುತ್ತೆ. ಮೂವಿ ಅಲ್ಲಿಗೆ ಎಂಡ್ ಆಗುತ್ತೆ. ಎಂಡ್ ಸೀನ್ ನಲ್ಲಿ ತೋರಿಸ್ತಾರೆ ಈ ಮೂವಿಯ ಮೂರನೇ ಪಾರ್ಟ್ ಕೂಡ ಬರ್ಲಿದೆ ಅಂತ. Thank you so much for watching. Amazon Prime ನಲ್ಲಿ ಇದೆ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.